Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ರೋಜಾನಹಳ್ಳಿ ಕ್ರಾಸ್ನಲ್ಲಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ನೇತೃತ್ವದಲ್ಲಿ ಬಗರ್ ಹುಕುಂ ಸಾಗುವಳಿ ಸಕ್ರಮಕ್ಕಾಗಿ ಪಿ ನಂಬರ್ ಭೂಮಿಯನ್ನು ದುರಸ್ತಿ ಮಾಡಿ ಹೊಸ ನಂಬರ್ ಕೊಡಬೇಕೆಂದು ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ ಮಾಡಲು ಒತ್ತಾಯಿಸಿ ರೈತರ ಮೇಲೆ ನಿರಂತರವಾಗಿ ಅರಣ್ಯ ಇಲಾಖೆಯವರ ದೌರ್ಜನ್ಯವನ್ನು ವಿರೋಧಿಸಿ ರೈತರ ಸಮಾವೇಶವನ್ನು ಏರ್ಪಡಿಸಲಾಗಿತ್ತು. ಈ ಸಮಾವೇಶದಲ್ಲಿ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಾತಕೋಟ ನವೀನ್ ಕುಮಾರ್ ಮತ್ತು ಜಿಲ್ಲಾಧ್ಯಕ್ಷರಾದ ಟಿಎಂ ವೆಂಕಟೇಶ್ ಮಾತನಾಡಿ, ಈ ಸಮಸ್ಯೆಗಳ ಪರಿಹಾರಕ್ಕಾಗಿ ರೈತ ಸಂಘದಿಂದ ನಿರಂತರವಾಗಿ ಹೋರಾಟಗಳನ್ನು ನಡೆಸುತ್ತಿದ್ದು, ಫೆಬ್ರವರಿ 10ನೇ ತಾರೀಕಿನಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರೈತರ ಅನಿರ್ದಿಷ್ಟ ಹೋರಾಟ ನಡೆಯುತ್ತಿದ್ದು, ಈ ಹೋರಾಟದಲ್ಲಿ ಶ್ರೀನಿವಾಸಪುರ ತಾಲೂಕಿನ ಕಸಾಬಾ ಹೋಬಳಿಯ ರೈತರು ಮತ್ತು ಕೋಲಾರ ತಾಲೂಕಿನ ಹೋಳೂರು ಹೋಬಳಿಯ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಭೂಮಿಯ ಹಕ್ಕನ್ನು ಪಡೆಯಲು ಮುಂದಾಗಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡ ಶ್ರೀರಾಮ ಮಾತನಾಡಿ, ಹೋಳೂರು ಹೋಬಳಿಯಿಂದ 100 ಜನ, ಶ್ರೀನಿವಾಸಪುರ ತಾಲೂಕಿನ ಕಸಬಾ ಹೋಬಳಿಯಿಂದ 100 ಜನ ರೈತರು ಭಾಗವಹಿಸುತ್ತೇವೆ. ಬೆಂಗಳೂರಿನಲ್ಲಿ ನಡೆಯುವ ಹೋರಾಟದಲ್ಲಿ ಎಲ್ಲ ರೈತರಿಗೂ ಊಟದ ವ್ಯವಸ್ಥೆಗಾಗಿ ತರಕಾರಿಗಳನ್ನು ತರುತ್ತೇವೆ ಎಂದು ತಿಳಿಸಿದರು. ಜಿ ಮಂಜುಳಾ ಮಾತನಾಡಿ, ನಿವೇಶನ ರಹಿತರ ಮಹಿಳೆಯರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಗಳೂರಿನ ಹೋರಾಟಕ್ಕೆ ಸಂಘಟಿಸುತ್ತೇವೆ ಎಂದು ತಿಳಿಸಿದರು. ನೂತನವಾಗಿ ಭೂಮಿ ಹೋರಾಟ ಸಮಿತಿಯನ್ನು ರಚನೆ ಮಾಡಲಾಯಿತು. ಅಧ್ಯಕ್ಷರಾಗಿ ಮುದುವಾಡಿ ಹೊಸಹಳ್ಳಿ ಶ್ರೀರಾಮ, ಉಪಾಧ್ಯಕ್ಷರಾಗಿ ಹೂವಳ್ಳಿ ವೆಂಕಟಲಕ್ಷ್ಮಮ್ಮ, ಮುದುವಾಡಿ ವೆಂಕಟಸ್ವಾಮಿ, ಕಾರ್ಯದರ್ಶಿಯಾಗಿ ದಳಸನೂರು ಯಲ್ಲಪ್ಪ, ಜಂಟಿ ಕಾರ್ಯದರ್ಶಿಗಳಾಗಿ ಕುಪ್ಪಹಳ್ಳಿ ಶಂಕರ, ಮುದುವಾಡಿ ರಮೇಶ್, ಸದಸ್ಯರಾಗಿ ದಳಸನೂರು ಬಾಷಾಸಾಬ್, ರಜಾಕ್, ರಾಮಪ್ಪ, ಕುಪ್ಪಹಳ್ಳಿ ಧನುಷ್, ಡೈರಿ ಉಲ್ಲಾಸಪ್ಪ, ಬಂಗವಾದಿ ರವಿ, ಹೂವಳ್ಳಿ ಡೈರಿ ಸೋಮಶೇಖರ್, ಮುದುವಾಡಿ ಮನೋಹರ್, ರಾಜಾಸಾಬ್, ಚಂದ್ರಪ್ಪ, ತಾತೋಟಿಗಾನಹಳ್ಳಿ ವೆಂಕಟರಮಣಪ್ಪ, ಟೀಚರ್ ಮುನಿರೆಡ್ಡಿ ಮುಂತಾದವರಿದ್ದರು.
ಏನು ಆ ಕಾನೂನು ತಂದಿದ್ದು? ಈ ದೇಶದಲ್ಲಿರ್ತಕ್ಕಂಥ ಬಗರಕುಂ ಸಾಗುವಳಿದಾರರು ಏನಿದ್ದಾರೆ, ಅವರ ಭೂಮಿಗಳನ್ನ ಅವರಿಗೆ ಕೊಡಬಾರ್ದು. ಆ ಭೂಮಿಯನ್ನ ಮತ್ತೆ ಭೂ ಬ್ಯಾಂಕ್ ಮಾಡಿ, ಒಂದೊಂದು ರಾಜ್ಯದಲ್ಲಿ ಒಂದೊಂದು ಭೂ ಬ್ಯಾಂಕ್ ಮಾಡಿ, ಆ ಭೂ ಬ್ಯಾಂಕ್ನ ವ್ಯಾಪ್ತಿಗೆ ಆ ಭೂಮಿಯನ್ನು ವಾಪಸ್ ಪಡ್ಕೊಂಡು ಆ ಭೂಮಿಯನ್ನ ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡಬೇಕು ಅಂತೇಳಿ ಒಂದು ಕಾನೂನನ್ನ ತರ್ತಾರೆ. ಆ ಕಾನೂನು ಪಾಸ್ ಮಾಡಬೇಕಾದ್ರೆ ಲೋಕಸಭೆಯಲ್ಲಿ ಅದು ಅನುಮೋದನೆ ಆಗ್ಬೇಕು. ಅನುಮೋದನೆ ಆಗ್ಲಿಕ್ಕೆ ವಿರೋಧ ಪಕ್ಷಗಳು ಬಿಡ್ಲಿಲ್ಲ. ಅನುಮೋದನೆ ಮಾಡ್ಲಿಕ್ಕೆ ವಿರೋಧ ಪಕ್ಷಗಳು ಬಿಡ್ಲಿಲ್ಲ. 9 ಸಲ ಫೈಲ್ ಆಗುತ್ತೆ ಅದು. ಅವ್ರು 9 ಸಲ ಲೋಕಸಭೆಯಲ್ಲಿ ಮನ್ನಣೆ ಮಾಡ್ತಾರೆ, 9 ಸಲನೂ ಕೂಡ ಅಲ್ಲಿ ಪಾಸ್ ಆಗ್ಲಿಲ್ಲ, ಇದಾಗ್ತದೆ. ಆವಾಗ ಏನ್ ಮಾಡ್ತಾರೆ, ಲೋಕಸಭೆಯಿಂದ ರಾಜ್ಯಸಭೆ ಕಳಿಸ್ತಾರೆ, ಅಲ್ಲಿ ಪಾಸ್ ಮಾಡೋಣ ಅಂತ ಹೇಳಿ. ಅಲ್ಲೂ ಕೂಡ ಪಾಸ್ ಆಗಲ್ಲ. ಅವಾಗ ಏನ್ ಮಾಡ್ತಾರೆ ಅಂದ್ರೆ, ಆ ಎರಡು ಕಡೆ ಪಾಸ್ ಆದ್ರೆ ಮಾತ್ರ ಈ ಅವ್ರು ಅಂದ್ಕೊಂಡಿದ್ದು ಜಾರಿ ಆಗುತ್ತೆ. ಅದು ಪಾಸ್ ಆಗ್ಲಿಲ್ಲ. ಅದ್ರ ಜೊತೆಗೆ ಕರ್ನಾಟಕ ಪ್ರಾಂತ ರೈತ ಸಂಘ ಅಂತ ಏನಿದೆ, ಅಖಿಲ ಭಾರತ ಮಟ್ಟದಲ್ಲಿ ಅಖಿಲ ಭಾರತ ಕಿಸಾನ್ ಸಭಾ ಅಂತ ಏನಿದೆ, ಇದು ಕೂಡ ಪೂರ್ತಿ ಹೋರಾಟಗಳು ಮಾಡ್ತದೆ. ಅದೇ ಸಂದರ್ಭದಲ್ಲಿ ನೀವು ಅಲ್ಲಿ ಪಾಸ್ ಮಾಡಬಾರದು ಲೋಕಸಭೆಯಲ್ಲಿ ಮತ್ತೆ ರಾಜ್ಯಸಭೆಯಲ್ಲಿ.
ಏ ಕಲ್ಪನಮ್ಮ.